ನಮ್ಮ ದೇಶ ಕಾರ್ಪೊರೇಟರ್ಗಳ ಕೈಯಲ್ಲಿದೆಯೇ? ಕಾರ್ಪೊರೇಟರ್ಗಳ ಕೈಯಲ್ಲಿದ್ದರೆ ಏನು ತೊಂದರೆ? ಅಥವಾ ಕಾರ್ಪೊರೇಟರ್ ಸಹಾಯದಿಂದ ಸರ್ಕಾರ ನಡೆಯುತ್ತಿದ್ದರೆ ಏನು ತೊಂದರೆ? ಆದರೆ ನಮ್ಮ ದೇಶ ಹಿಂದಿನಿಂದಲೂ ಕಾರ್ಪೊರೇಟ್ ಸಂಸ್ಥೆಗಳ ಜೊತೆಯಲ್ಲಿ ಕೆಲಸ ಮಾಡ್ತಿತ್ತೆ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದ ನಮ್ಮ ದೇಶ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾಯಿತ್ತು? ಅಧಿಕಾರಕ್ಕೆ ಬಂದವರೆಲ್ಲರೂ ಕಾರ್ಪೊರೇಟ್ಗೆ ಶರಣಾಗಿದ್ದರೆ ಅಥವಾ ಅವರ ಸಹಕಾರ ಪಡೆಯುತ್ತಿದ್ದರೆ, ಆ ವಿಚಾರಗಳು ತಿಳಿದಾಗ ನಮಗೆ ಕಾರ್ಪೊರೇಟ್ಗಳು ಮತ್ತು ಸರ್ಕಾರ ಒಂದಾದಾಗ ಏನಾಗುತ್ತದೆ, ಅದರ ಪರಿಣಾಮ ಹೇಗಿರುತ್ತದೆ ಮುಂತಾದ ವಿಚಾರಗಳು ನಮಗೆ ಹೆಚ್ಚು ಕುತೂಹಲಕಾರಿಯಾಗಿ ತೋರಬಹುದು. ಕೆಲವರಿಗೆ ಅನುಮಾನವಾಗಬಹುದು, ಯಾಕೆ ಕಾರ್ಪೊರೇಟ್ಗಳು ಜೊತೆಯಲ್ಲಿ ಸರ್ಕಾರ ನಡೆಸಿದರೆ ಏನು ತೊಂದರೆ, ಕಾರ ಕಾರ್ಪೊರೇಟ್ಗಳಿಗೆ ಸಹಾಯ ಆಗುವಂಥ ಕೆಲಸ ಮಾಡಿದರೆ ಎಷ್ಟೋ ಜನಗಳಿಗೆ ಕೆಲಸ ಸಿಗುವುದಿಲ್ವಾ, ಹಾಗೆ ಮುಂತಾದ ಪ್ರಶ್ನೆಗಳನ್ನು ಕೇಳುವ ಜನರನ್ನು ನೋಡಿದ್ದೇವೆ. ಹಾಗಾದರೆ ಈ ಕಾರ್ಪೊರೇಟರ್ಗಳಂದರೆ ಏನು, ಅವರಿಂದ ಏನು ಸಮಸ್ಯೆ ಆಗುತ್ತದೆ, ಅವರು ಯಾಕೆ ಆ ರೀತಿ ಯಾಕೆ ಆ ರೀತಿ ಕೆಲಸ ಮಾಡಿಸ್ತಾರೆ ಅಂದರೆ ಸರ್ಕಾರವನ್ನು ಯಾಕೆ ತಮ್ಮ ಕೈಯಲ್ಲಿಟ್ಟುಕೊಂಡು ತಮಗೆ ಬೇಕಾದ ಕೆಲಸಗಳನ್ನು ಮಾಡಿಸಿಕೊಂಡ್ರೆ ಬೇರೆಯವರಿಗೇನು ತೊಂದರೆ, ನಮ್ಮ ದೇಶಕ್ಕೇನು ತೊಂದರೆ, ಸಾಮಾನ್ಯ ಜನಕ್ಕೇನು ತೊಂದರೆ ಮುಂತಾದ ವಿಚಾರಗಳು ತಿಳಿದುಕೊಳ್ಳುವುದು ಅವಶ್ಯಕವಾಗಿದೆ. ಯಾಕಂದರೆ ಕಾರ್ಪೊರೇಟ್ ಅಂದರೆ ಏನು ಅಥವಾ ಸರ್ಕಾರ ಅಂದರೆ ಏನು, ಯಾರ್ಯಾರ ಕೈಯಲ್ಲಿ ಸರ್ಕಾರದ ಚುಕ್ಕಾಣಿ ಹಿಡಿಯುತ್ತೋ ಆ ಚುಕ್ಕಾಣಿ ಹಿಡಿದಾಗ ಏನಾಗುತ್ತದೆ, ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ, ಈಗ ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಪ್ರಜ್ಞಾವಂತರ ಕರ್ತವ್ಯವಾಗಿದೆ. ಅದನ್ನು ತಿಳಿದುಕೊಂಡಾಗ ನಮಗೆ ನಮ್ಮ ದೇಶದ ಈಗಿನ ಸ್ಥಿತಿ, ಮುಂದೆ ಏನಾಗಬಹುದು, ಅದರ ಪರಿಣಾಮಗಳೇನಾಗಬಹುದು ಮುಂತಾದ ಎಲ್ಲ ವಿಚಾರಗಳು ಇಂದಿನ ಈ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಹೇಳಿದೆ, ಸರ್ಕಾರ ಮತ್ತು ಕಾರ್ಪೊರೇಟರ್ ಸಂಸ್ಥೆಗಳು ಏನಾಗುತ್ತೆ, ಅವರ ರೀತಿಯಲ್ಲಿ ಏನಾಗುತ್ತೆ, ಅವರು ಒಟ್ಟಾಗಿ ಕೆಲಸ ಮಾಡಿದಾಗ ದೇಶದ ಅಭಿವೃದ್ಧಿ ಆಗುವುದಿಲ್ಲವೇ, ದೇಶ ಅಭಿವೃದ್ಧಿ ಆಗಲಿಕ್ಕೆ ಇಂತಹ ಪ್ರೈವೇಟ್ ಕಂಪನಿಗಳು ಅಂದರೆ ಖಾಸಗಿ ಕಂಪನಿಗಳು, ಖಾಸಗಿ ಸಂಸ್ಥೆಗಳು ಯಾವ ರೀತಿಯಲ್ಲಿ ನೆರವಾಗ್ತಾರೆ, ಆ ನೆರವಾಗುವುದರಿಂದ ನಮಗೇನು ಉಪಯೋಗ, ಹಾಗೆ ಅದರಿಂದ ಪರಿಣಾಮ ಏನಾಗುತ್ತೆ, ಮುಂದೆ ನಮ್ಮ ಭವಿಷ್ಯ ಏನಾಗುತ್ತದೆ ಮುಂತಾದ ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಅಂದರೆ ಇದು ರಾಜಕೀಯದಲ್ಲಿ ನಡೆಯುತ್ತಿರುವಂತಹ ಕೆಲವು ಮೇಲಾಟಗಳು, ಆ ಮೇಲಾಟಗಳಲ್ಲಿ ಇಂತಹ ವಿಚಾರಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಹಾಗೆ ನೋಡಿದಾಗ ನಮ್ಮ ದೇಶದಲ್ಲಿ ಎರಡು ಸಾವಿರದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಆಮೇಲೆ ಐವತ್ತೆರಡರ ಮೇಲೆ ನಮಗೆ ನಮ್ಮ ಸರ್ಕಾರ ರಚನೆ ಆಯಿತು. ಅಂದರೆ ನಮ್ಮ ಸರ್ಕಾರ ಅಂದರೆ ಪ್ರಜಾಪ್ರಭುತ್ವ ಸರ್ಕಾರ ರಚನೆ ಆಯಿತು. ಅಂದರೆ ಎಲ್ಲರೂ ವೋಟ್ ಹಾಕಿ ಗೆಲ್ಲಿಸಿ ಅಧಿಕಾರವನ್ನು ಹಿಡಿದರು, ಆಯ್ಕೆ ಮಾಡಿದ ಆಗಲೂ ಸಹ ಈ ಕಾರ್ಪೊರೇಟುಗಳ ಸಹಕಾರ, ಅವರೊಂದಿಗಿನ ಒಡನಾಟ ಎಲ್ಲವೂ ಇತ್ತು. ಆದರೆ ಆ ಒಡನಾಟದಿಂದ ನಮ್ಮ ದೇಶದಲ್ಲಿ ಕೆಲವು ಬದಲಾವಣೆಗಳಾಗಿದೆ, ಕೆಲವು ಉದ್ಯಮಗಳು ಬೆಳೆದಿದೆ, ಉದ್ಯಮಗಳು ಬೆಳೆಯಲು ಅನುಕೂಲವಾಗಿದೆ. ಅದೇ ರೀತಿ ಸರ್ಕಾರವೂ ಸಹ ಸಾರ್ವಜನಿಕ ಉದ್ಯಮಗಳನ್ನು ಆರಂಭಿಸಿ ಎಷ್ಟೋ ಜನಗಳಿಗೆ ಕೆಲಸಗಳನ್ನು ಕೊಡುತ್ತಾ ಬಂದರೆ, ಇಂತಹ ಕೆಲಸಗಳನ್ನು ಕೊಡುತ್ತಾ ಬಂದಾಗಲೂ ಸಹ ಕಾರ್ಪೊರೇಟ್ಗಳು ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡುತ್ತಿತ್ತು. ಸರ್ಕಾರದ ಜೊತೆಯಲ್ಲಿ ಅದು ಸಹಕಾರ ನೀಡುತ್ತಲೇ ಬರ್ತಾ ಇತ್ತು. ಅದು ಹೀಗೆ ನಡೀತಾ ಬಂತು. ಈಗ ಯಾವಾಗಲೂ ನಮ್ಮ ಸರ್ಕಾರದೊಂದಿಗೆ ಕಾರ್ಪೊರೇಟ್ ಸಂಸ್ಥೆಗಳು ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಬಂದಿದೆ. ಹಾಗೆ ಬೆಳೀತಾ ಬಂದಂತಹ ಸಂಸ್ಥೆ ಸರ್ಕಾರಗಳಲ್ಲಿ ನಮ್ಮ ಭಾರತದಲ್ಲಿ ಈಗೇನಾಗಿದೆ ಎಂಬುದರ ಬಗ್ಗೆ ಚರ್ಚೆ ಮಾಡೋಣ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಾನು ಹೇಳಿದೆ ಏನು, ಈ ಕಾರ್ಪೊರೇಟ್ಗಳೆಂದರೆ ಏನು, ಕಾರ್ಪೊರೇಟ್ಗಳು ನಮ್ಮ ಸರ್ಕಾರದೊಂದಿಗೆ ಯಾವ ರೀತಿ ಸಹಕಾರ ಮಾಡುತ್ತಾ ಬಂದಿತ್ತು, ಹಿಂದಿನ ಕಾಲದಲ್ಲಿ ಏನಾಗಿತ್ತು, ಹಿಂದಿನ ಕಾಲದಲ್ಲಿ ಸಹಕಾರ ಇತ್ತು, ಅವರ ಜೊತೆಯಲ್ಲೇ ಕೆಲಸ ಮಾಡುತ್ತಾ ಬಂದಂತಹ ಬಾ ಸರ್ಕಾರವು ಬರುಬರುತ್ತಾ ಅದು ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ವರೆಗೆ ಕಾರ್ಪೊರೇಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತ ಸರ್ಕಾರದವನ್ನು ತನ್ನ ಮಾತಿನಂತೆ ನಡೆಯುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿತು. ಹಾಗೆಂದರೆ ಕಾರ್ಪೊರೇಟ್ಗಳೇ ಈಗ ಸರ್ಕಾರದಲ್ಲಿ ಅವರ ಮಾತುಗಳೇನೋ ಅದೇ ನಡೆಯುವ ಹಾಗೆ ಈಗಿನ ಸರ್ಕಾರ ಮಾಡಿಕೊಳ್ಳುತ್ತಿದೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರವರೆಗಿನ ಡಿಸೆಂಬರ್ವರೆಗೆ ಕಾರ್ಪೊರೇಟ್ಗಳು ಎರಡು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ರೂಪಾಯಿಗಳನ್ನು ಅನ್ನು ಸಾಲ ಮನ್ನಾ ಮಾಡಿಸಿಕೊಂಡಿದೆ. ಅಂದರೆ ಏನು, ಕಾರ್ಪೊರೇಟ್ ಸಂಸ್ಥೆಗಳ ಕೈಯಲ್ಲೇ ಅವರು ಹೇಳಿದಂಗೆ ಕೇಳುವಂತಹ ಒಂದು ಸರ್ಕಾರ ಬಂದಿದ್ದರಿಂದ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ವರೆಗೆ ಕಾರ್ಪೊರೇಟುಗಳ ಸಾಲ ಎರಡು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮನ್ನಾ ಮನ್ನಾ ಮಾಡಿಸಿಕೊಂಡಿತು. ಅಂದರೆ ತಲಾ ನೂರು ಕೋಟಿಗೆ ಹೆಚ್ಚು ರೂಪಾಯಿಗಳನ್ನು ನಾನ್ನೂರ ಹದಿನಾರು ಜನರ ಸಾಲವನ್ನು ಕಳೆದ ಎರಡು ವರ್ಷಗಳಿಂದ ಮಾಡಿಸಲಾಗಿದೆ. ನೋಡಿ, ಇದನ್ನು ನೀವು ಗಮನ ಇಡಬೇಕು. ತಲಾ ನೂರು ಕೋಟಿಗೂ ಹೆಚ್ಚು ರೂಪಾಯಿಗಳನ್ನು ನಾನ್ನೂರ ಹದಿನಾರು ಜನರ ಸಾಲ ಮನ್ನಾ ಕಳೆದ ಎರಡು ವರ್ಷಗಳಿಂದ ಮಾಡಲಾಗಿದೆ.
ಅಂದರೆ ಈ ಸಾಲ ಮನ್ನಾ ಮಾಡೋದು, ಅವರಿಗೆ ಸಾಲ ಕಟ್ಟೋಕ್ಕಾಗಲ್ಲ, ನನಗೆ ಅಷ್ಟು ಸಾಲವನ್ನು ಬೇಡ ಅಂತ ಹೇಳೋದು. ಯಾಕೆ ಹೇಳ್ತಾರೆ? ನಾವು ನಿಮ್ಮ ಸರ್ಕಾರಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡುತ್ತಿದ್ದೇವೆ, ನಮ್ಮ ಮಾತು ತಪ್ಪಿದರೆ ನಿಮಗೆ ತೊಂದರೆಯಾಗುತ್ತದೆ, ನಿಮಗೆ ಅನನುಕೂಲವಾಗುತ್ತದೆ, ಸರ್ಕಾರವನ್ನು ನಡೆಸಿಕೊಂಡು ಹೋಗುವುದು ಕಷ್ಟವಾಗುತ್ತದೆ, ಆದುದರಿಂದ ನಮ್ಮ ಮಾತನ್ನು ನೀವು ಕೇಳಿ, ನಮಗೆ ಇಷ್ಟು ಸಾಲ ಇದೆ, ಈ ಹೊರೆಯನ್ನು ನಾವು ತಾಳಲಾರದು, ನಮಗೆ ಹಿಂದಕ್ಕೆ ಹಣವನ್ನು ಕೊಡಲಾಗುವುದಿಲ್ಲ, ಅದರಿಂದ ಮನ್ನಾ ಮಾಡಿ. ಹಾಗೆ ಮನ್ನಾ ಮಾಡಿದಾಗ ಏನಾಗುತ್ತೆ? ಈ ನಷ್ಟವನ್ನು ಸರ್ಕಾರ ಬ್ಯಾಂಕುಗಳಿಗೆ ತುಂಬಿಸಿಕೊಡಬೇಕು. ರಿಸರ್ವ್ ಬ್ಯಾಂಕುಗಳ ಮೂಲ ಬಂಡವಾಳವನ್ನು ಸಹ ಇವರ ಒತ್ತಾಯಪೂರ್ವಕವಾದ ಈ ಒತ್ತಾಯದಿಂದಾಗಿ ಪಡೆದಿದ್ದ ಮೊತ್ತವನ್ನು ಸಹ ಸರ್ಕಾರ ಹೀಗೆ ಈ ಕಾರ್ಪೊರೇಟ್ ಸಂಸ್ಥೆಗಳ ಸಾಲ ಮನ್ನಾ ಮಾಡಲು ಬಳಸಿಕೊಂಡಿದೆ. ಉತ್ತೇಜನ ಪ್ಯಾಕೇಜ್ ಹೆಸರಿನಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮನ್ನಾ ಮಾಡಲಾಗಿದೆ. ಅಂದರೆ ಹಿಂದಿರುಗಿ ಬಾರದ ಸಾಲ, ಹಿಂದಿರುಗಿ ಬಾರದ ಸಾಲವೆಂದು ಘೋಷಿಸಲಾಗಿದೆ. ಅಂದರೆ ಎಷ್ಟು? ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನು ವಾಪಸ್ ಸಿಗಲಾಗದ ಸ ಸಾಲವೆಂದು ಅದನ್ನು ಮನ್ನಾ ಮಾಡಿ ಆಗಿದೆ. ಅಂದರೆ ಈ ರೀತಿ ಆಳುವ, ಈ ರೀತಿ ಕಾರ್ಪೊರೇಟ್ಗಳೇ ಆಳುವ ಆಳುವ ದೇಶದಲ್ಲಿ ನಾವಿದ್ದೇವೆ ಎಂದರೆ ಇದರಿಂದ ನಮಗೇನು ತೊಂದರೆ ಎಂಬುದನ್ನು ನಾವು ಒಂದು ಕ್ಷಣ ಯೋಚಿಸಬೇಕು. ಅಂದರೆ ಕಾರ್ಪೊರೇಟ್ಗಳು ಏನು ಹೇಳುತ್ತಾರೋ ಅದರಂತೆ ಕೇಳುವಂತಹ ಈ ಸಂಸ್ಥೆಗಳಿಂದಾಗಿ ನಾವು ತೆರಿಗೆ ರೂಪದಲ್ಲಿ ಕೊಡುವಂತಹ ನಮ್ಮ ಹಣವನ್ನು ಇವರು ತಮ್ಮ ತಮ್ಮ ಕಾರ್ಪೊರೇಟ್ ಗೆಳೆಯರಿಗಾಗಿ ಮನ್ನಾ ಮಾಡಿ ಅದನ್ನು ನಮ್ಮ ತೆರಿಗೆ ಮೂಲಕ ಸಂಗ್ರಹವಾದ ಹಣವನ್ನು ಬ್ಯಾಂಕುಗಳಿಗೆ ಕೊಟ್ಟು ಆ ಹಣವನ್ನು ಭರ್ತಿ ಮಾಡುವಂತಹ ಕೆಲಸ ಮಾಡುತ್ತಿದೆ. ಒಬ್ಬ ರೈತನಿಗೆ ಸಾಲ ಮನ್ನಾ ಮಾಡಿದ ಕೂಡಲೇ ಒಬ್ಬ ರೈತನಿಗೆ ಸಾಲ ಮನ್ನಾ ಮಾಡಿದ ಕೂಡಲೇ ಇವರು ಗಲಾಟೆ ಮಾಡಲು ಶುರುವಾಗುತ್ತದೆ. ಅದರಿಂದ ಸರ್ಕಾರಕ್ಕೆ ಲಾಸ್ ಆಗುತ್ತೆ, ಸರ್ಕಾರಕ್ಕೆ ನಷ್ಟವಾಗುತ್ತದೆ ಅಂತ. ಆದರೆ ಕಾರ್ಪೊರೇಟ್ಗಳ ಕೋಟ್ಯಾಂತರ ರೂಪಾಯಿಗಳು, ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮನ್ನಾ ಮಾಡಿದೆ ಅಂದರೆ ಓಪ ಹಿಂದಿರುಗಿಸಿ ಕೊಡಲಾರದಂತಹ ಸಾಲವನ್ನು ಅವರು ಅದನ್ನು ಮನ್ನಾ ಮಾಡಿ ಅದು ಇನ್ನು ಕೊಡುವುದು ಬೇಡ ಎಂಬ ರೀತಿಯಲ್ಲಿ ಕಾರ್ಪೊರೇಟ್ರವರಿಗೆ ಸಹಾಯ ಮಾಡಿ ನಾವು ಸಾಮಾನ್ಯ ಜನರು ಕೊಡುವ ತೆರಿಗೆ ಹಣದಲ್ಲಿ ಅದನ್ನು ತುಂಬಿಸಲಾಗುತ್ತಿದೆ. ಇದರಿಂದ ನಮಗೆ ಅಭಿವೃದ್ಧಿ ಆಗಬೇಕಾದಂತಹ ರಸ್ತೆಗಳು, ನಮಗೆ ಮೂಲ ಸೌಕರ್ಯಗಳಿಗೆ ಬೇಕಾದಂತಹ ಹಣವೂ ಕೂಡ ಹೀಗೆ ದೊಡ್ಡ ದೊಡ್ಡ ಸಂಸ್ಥೆಯವರ ಪಾಲಾಗುತ್ತಿದೆ.
ಅಂದರೆ ಇದಕ್ಕೆ ಕಾರಣ ಏನು? ಹಿಂದೆ ಕಾರ್ಪೊರೇಟ್ಗಳ ಸಹಕಾರ ದೊರೆಯುತ್ತಿತ್ತು, ಈಗ ಕಾರ್ಪೊರೇಟ್ಗಳೇ ತಮ್ಮ ಪ್ರತಿನಿಧಿ ಎಂಬಂತೆ ಸರ್ಕಾರ ಮುಖ್ಯ ಸ್ಥಾನಗಳಲ್ಲಿ ಕುಳಿತಿರುವುದರಿಂದ, ಅಂದರೆ ಈಗ ಪ್ರಧಾನಿಯಾಗಿರ್ಬೋದು, ಅಂತಹ ಸ್ಥಾನದಲ್ಲಿ ಕುಳಿತಿರುವ ವ್ಯಕ್ತಿಗಳು ಕಾರ್ಪೊರೇಟ್ಗಳ ಕೈಗೊಂಬೆ ಆಗಿರುವುದರಿಂದ ಅವರು ಹೇಳಿದ ಹಾಗೆ ಇವರು ಕೇಳುತ್ತಾರೆ. ಅಂದರೆ ದೊಡ್ಡ ದೊಡ್ಡ ಶ್ರೀಮಂತರ ಸಾಲ ಮನ್ನಾ ಮಾಡುವ ಮೂಲಕ ಸಾಮಾನ್ಯ ಜನರಿಗೆ ಸಿಗಬೇಕಾದ ಸೌಲಭ್ಯಗಳು ದೊರೆಯದೆ ಹೋಗುತ್ತದೆ, ಅಭಿವೃದ್ಧಿ ಕೆಲಸಗಳು ನಡೆಯದೆ ಹೋಗುತ್ತದೆ. ಅದಕ್ಕಾಗಿ ಮತ್ತೆ ಸಾಲ ಪಡೆಯುತ್ತಾರೆ. ಹೊರದೇಶದಿಂದ ಸಾಲ ಸಾಲ ಪಡೆಯುವುದರಿಂದ ಜನಗಳ ಮೇಲೆ ಸಾಲದ ಹೊರೆ ಮತ್ತಷ್ಟು ಹೆಚ್ಚಾಗುತ್ತದೆ. ಆಳುವ ದೇಶ ಅಂದರೆ ಪೂರ್ಣವಾಗಿ ಕಾರ್ಪೊರೇಟುಗಳ ಕೈಗೆ ಅಧಿಕಾರ ಹೋಗಿದೆ. ಅದು ಬಿ ಜೆ ಪಿ ಸರ್ಕಾರ ಬಂದಾಗ, ಬಿ ಜೆ ಪಿ ಸರ್ಕಾರ ಬಂದಾಗಿನಿಂದ ಕಾರ್ಪೊರೇಟ್ಗಳೇ ಅದನ್ನು ಸರ್ಕಾರವನ್ನು ನಡೆಸುವಂತಹ ಒಂದು ಸ್ಥಿತಿ ಬಂತು. ಆದುದರಿಂದ ಏನಾಯಿತು, ಅಭಿವೃದ್ಧಿ ಪಥದಲ್ಲಿದ್ದಂತಹ ದೇಶ ಹಿಂದಕ್ಕೆ ಹೋಯಿತು, ಹಿಂದಕ್ಕೆ ಹೋಯಿತು ಎಂಬಂತಹ ಪಾಠ್ಯವನ್ನು ಮುಂದಿನ ತಲೆಮಾರಿನವರು ಕಲಿಯುವ ವಿಷಯವಾಗಬಹುದು. ಯಾವ ರೀತಿ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಹಿಂದಕ್ಕೆ ಹೋಯಿತು, ಅದಕ್ಕೆ ಏನು ಕಾರಣ, ಅದನ್ನು ಯಾವ ಸರ್ಕಾರ ಇದ್ದಾಗ ಅದಕ್ಕೂ ಈ ಕಾರ್ಪೊರೇಟ್ರಿಗೂ ಏನು ಸಂಬಂಧ ಎಂಬುದನ್ನು ಮುಂದಿನ ತಲೆಮಾರಿನವರು ಪಠ್ಯ ವಿಷಯವಾಗಿ ಕಾಲೇಜುಗಳಲ್ಲಿ ಕಲಿಯುವಂತಹ ಒಂದು ಸ್ಥಿತಿ ಬರಲಿದೆ. ತಮ್ಮ ಸಾಲಗಳನ್ನು ತಾವೇ ಮನ್ನಾ ಮಾಡಬೇ ಬೇಕೆಂದು ಕೇಳಿ ತಮ್ಮ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿರುವಂತಹ ಕಾರ್ಪೊರೇಟ್ ಸಂಸ್ಥೆಗಳು ಸಾರ್ವಜನಿಕ ಸಂಸ್ಥೆಗಳನ್ನು ತಮ್ಮ ವಶಕ್ಕೆ ಪಡೆಯುತ್ತಾ ಇದೆ. ಅಂದರೆ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಸಾಲ ಮನ್ನಾ ಮಾಡಿಕೊಡುವುದು ಮಾತ್ರವಲ್ಲ, ಸಾರ್ವಜನಿಕವಾದ ಸಂಸ್ಥೆಗಳು ಈಗ ಏರ್ಪೋರ್ಟ್ ಇರ್ಬೋದು, ಬಂದರಿರ್ಬೋದು, ಖನಿಜ ಕಲ್ಲಿದ್ದಲಾಗಿರ್ಬೋದು, ವಿದ್ಯುತ್ ಸಂಸ್ಥೆಗಳಾಗಿರ್ಬೋದು, ಅಥವಾ ಇನ್ಯಾವುದೇ ರೈಲು ನಿಲ್ದಾಣಗಳಾಗಿರ್ಬೋದು, ಬ್ಯಾಂಕುಗಳಾಗಿರ್ಬೋದು, ಹೀಗೆ ಎಲ್ಲವೂ ಸಹ ಖಾಸಗಿ ಸಂಸ್ಥೆಗಳ ಕೈಗೆ ಹೋಗುವುದರಿಂದ ಅವರು ಏನಾಗುತ್ತೆ, ನಮ್ಮ ಆರ್ಥಿಕ ಆದಾಯ ಕಡಿಮೆಯಾಗುತ್ತದೆ. ನದಿ ಕಾಡು ಎಲ್ಲವೂ ಇಂತಹ ಕಾರ್ಪೊರೇಟುಗಳ ವಶವಾಗಿ ನಮಗೆ ಬೇಕಾದ ಸಾಮಾನ್ಯ ಜನರ ಜೀವನಕ್ಕೆ ಬೇಕಾದ ಸೌಲಭ್ಯಗಳ ಕೊರತೆ ಕಾಣಿಸಲಿದೆ. ಅಂದರೆ ಫಾರೆಸ್ಟನ್ನು ಅವರು ಪ್ರವಾಸಿ ತಾಣಗಳನ್ನಾಗಿ ಮಾಡುತ್ತಾರೆ. ಅಂದರೆ ಅರಣ್ಯ ಪ್ರದೇಶವನ್ನು, ನದಿಗಳನ್ನು ಅವರು ತಮ್ಮ ಇಷ್ಟದಂತೆ ನೀರಾವರಿಗೆ ಬಳಸಿಕೊಳ್ಳುವುದರಿಂದ ಅಥವಾ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡಿಕೊಳ್ಳುವುದರಿಂದ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಇಂತಹ ಆಸ್ತಿ, ಅಂದರೆ ಸರ್ಕಾರದ ಒಡೆತನದಲ್ಲಿರುವ ಆಸ್ತಿಗಳೆಲ್ಲವೂ ಕಾರ್ಪೊರೇಟುಗಳ ವಶವಾಗಿ ಸಾಮಾನ್ಯ ಜನರ ಜೀವನಕ್ಕೆ ಮತ್ತಷ್ಟು ಸಮಸ್ಯೆ ಆಗುವಂತಹ ಸ್ಥಿತಿ ಬಂದೊದಗಲಿದೆ. ಮೋದಿ ಕಾರ್ಪೊರೇಟ್ಗಳ ಪ್ರಧಾನಿ ಅಂತ ಕರೆಸಲ್ಪಡುತ್ತಾರೆ. ಅಂದರೆ ಈಗಿನ ಪ್ರಧಾನಿಗಳು ಕಾರ್ಪೊರೇಟ್ ಸಂಸ್ಥೆಗಳಿಂದಾಗಿ ಪ್ರಧಾನಿಯಾಗಿದ್ದಾರೆ ಎಂದು ತಿಳಿಯಬೇಕು. ಯಾಕಂದರೆ ಅವರು ಬ್ಯಾಂಕುಗಳಿಗೆ ಹಣ ತುಂಬು ತುಂಬಿಕೊಡುವುದರಿಂದ ಕಾರ್ಪೊರೇಟ್ಗಳ ಸಾಲ ಮನ್ನಾ ಆಗುವಂತಹ ಸ್ಥಿತಿ ಬಂದಿದೆ. ಆ ರೀತಿ ನೋಡಿದರೆ ಬ್ಯಾಂಕುಗಳು ಆರ್ಥಿಕ ಹೊರೆಯನ್ನು ಹೊರಲಾ ಹೊರಬೇಕಾಗಿರುವುದರಿಂದ ಇನ್ನೂ ಎರಡು ಪಾಯಿಂಟ್ ಹದಿನೈದು ಕೋಟಿ ಲಕ್ಷ ಕೋಟಿ ರೂಪಾಯಿಗಳು ಸರ್ಕಾರ ಬ್ಯಾಂಕುಗಳಿಗೆ ಕೊಡಬೇಕಾಗಿದೆ. ಯಾಕಾಯಿತು ಹೀಗಾಗಿ ಅಂದರೆ ಕಾರ್ಪೊರೇಟ್ಗಳು ಪ್ರಧಾನಿಯನ್ನು ಆಯ್ಕೆ ಮಾಡುವುದು, ಕೆಲವೇ ಕೆಲವು ಸಂಸ್ಥೆಗಳು, ಒಂದು ನಾಲ್ಕೈದು ಸಂಸ್ಥೆಗಳು ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರಧಾನಿಗೆ ಯಾವ ರೀತಿಯಲ್ಲಿ ತಾವು ನಡೆದುಕೊಳ್ಳಬೇಕು, ಯಾವ ರೀತಿಯಲ್ಲಿ ಮಾತನಾಡಬೇಕು, ಯಾವ ರೀತಿಯಲ್ಲಿ ತಾವು ಹೇಳಿದಂಗೆ ಕೇಳಬೇಕು ಎಂಬ ಒಂದು ನಿಯಂತ್ರಣವನ್ನು ಇಟ್ಟುಕೊಂಡಿರುವುದರಿಂದ ಕಾರ್ಪೊರೇಟ್ ಸಂಸ್ಥೆಗಳು ನಮ್ಮ ಸಾಲ ಮನ್ನಾ ಮಾಡಿ ಎಂದ ಕೂಡಲೇ ಸರ್ಕಾರ ಸಾಲ ಮನ್ನಾ ಮಾಡಲು ಸಿದ್ಧರಾಗಿರುತ್ತಾರೆ. ಹಾಗೆ ಸಿದ್ಧವಾಗಿರುವುದರಿಂದ ಬ್ಯಾಂಕುಗಳಿಗೆ ಆರ್ಥಿಕ ಹೊರೆ ಹೊರಲಾರದೆ ಅದು ಬ್ಯಾಂಕಿನ ವ್ಯವಹಾರವೇ ಬಿದ್ದು ಹೋಗುವುದಿದೆ. ಅಂದರೆ ಬ್ಯಾಂಕುಗಳು ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಂಡು ಅವು ಮುಂದೆ ಅವು ಮುಂದಿನ ತಮ್ಮ ಕಾರ್ಯಚಟುವಟಿಕೆಗಳಿಗೆ ಆರ್ಥಿಕ ಸ್ಥಿತಿ ಇಲ್ಲದೇ ಇರುವುದರಿಂದ ನಷ್ಟ ಅನುಭವಿಸುತ್ತದೆ. ಈ ಕಾರಣಗಳನ್ನು ಮರೆ ಮಾಡಲು ಈಗ ಬ್ಯಾಂಕುಗಳನ್ನು ಮಹಾವಿಲೀನ ಎಂಬ ರೂಪದಲ್ಲಿ ಮತ್ತೊಮ್ಮೆ ವಿಲೀನಗೊಳಿಸಿ ಮೂರೇ ಮೂರು ಸರ್ಕಾರಿ ಬ್ಯಾಂಕುಗಳನ್ನು ಮಾತ್ರ ಉಳಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನು ಸರ್ಕಾರ ಮಾಡುತ್ತಿದೆ. ಇದರಿಂದಾಗಿ ಯಾವ ರೀತಿಯ ಪರಿಣಾಮ ಮುಂದಾಗುತ್ತದೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಂದರೆ ಇದಕ್ಕೆಲ್ಲ ಕಾರಣ ಭಾರತದ ಪ್ರಜಾಪ್ರಭುತ್ವ ದೇಶದಲ್ಲಿ ಕೆಲವೇ ಕೆಲವು ಸಂಸ್ಥೆಗಳು, ಕಾರ್ಪೊರೇಟ್ ಸಂಸ್ಥೆಗಳು ತಾವು ಯಾರನ್ನು ಆಯ್ಕೆ ಮಾಡಬೇಕು, ಯಾವ ಪಕ್ಷವನ್ನು ಆಯ್ಕೆ ಮಾಡಬೇಕು, ಯಾರನ್ನು ಭಾರತದಲ್ಲಿ ಅಧಿಕಾರಕ್ಕೆ ತರಬೇಕೆಂಬ ವಿಚಾರ ಮಾಡುವುದರಿಂದ ಎಲ್ಲ ಮಾಧ್ಯಮ ಸುದ್ದಿ ಮಾಧ್ಯಮಗಳನ್ನು ತಮ್ಮ ವಶದಲ್ಲಿಟ್ಟುಕೊಂಡು ಸರ್ಕಾರವನ್ನು ಹಾಡಿ ಹೊಗಳುವಂತಹ ಕೆಲಸ ಮಾಡುತ್ತಿದೆ. ಅಂದರೆ ಸರ್ಕಾರ ಯಾವುದೇ ತಪ್ಪು ಮಾಡಿದರೂ ಅದು ತಪ್ಪಲ್ಲ, ಅದು ಸರಿ, ಅವರು ಬೇರೆಯವರನ್ನು ದೂಷಿಸುವಂತಹ ಕೆಲಸ ಮಾಡಿಕೊಂಡು ತಮ್ಮ ಮಾಧ್ಯಮ ಸುದ್ದಿ ಮಾಧ್ಯಮಗಳ ಮೂಲಕ ಅಂಥ ವಿಚಾರಗಳನ್ನು ಹಬ್ಬಿಸುತ್ತಿದೆ. ಇದರಿಂದಾಗಿ ಏನಾಗುತ್ತಂದರೆ ಕಾರ್ಪೊರೇಟ್ಗಳಿಗೆ ತುಂಬ ಅನುಕೂಲವಾಗಿ ಅವರು ತಮಗೆ ಬೇಕಾದಾಗ ಸಾಲ ಪಡೆಯುವುದು, ಅದನ್ನು ಮನ್ನಾ ಮಾಡಿಸಿಕೊಳ್ಳುವುದು, ಅದನ್ನು ಸರ್ಕಾರ ತುಂಬಿಕೊಳ್ಳುವುದು ತುಂಬಿಸಿಕೊಡುವುದು. ಹಾಗೆ ಬ್ಯಾಂಕುಗಳಿಗೂ ತೊಂದರೆ, ಸರ್ಕ ಸಾರ್ವಜನಿಕರ ತೆರಿಗೆ ಹಣವೂ ಪ ಹೀಗೆ ಕಾರ್ಪೊರೇಟ್ಗಳ ವಶವಾಗ್ತಿದೆ. ನದಿ, ಭೂಮಿ, ಖನಿಜ ಸಂಪತ್ತು, ಸಾರ್ವಜನಿಕ ಸಂಸ್ಥೆಗಳು ಎಲ್ಲವೂ ಕಾರ್ಪೊರೇಟ್ಗಳ ಕೈವಶಕ್ಕೆ ಹೋಗುವುದರಿಂದ ಸಾಮಾನ್ಯ ಜನರಿಗೆ ಇದರಲ್ಲಿ ಹಲವು ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಅಂದರೆ ಕೆಲಸಕ್ಕೆ ತೊಂದರೆ, ನಿರುದ್ಯೋಗ ಎಂಬುದೇ ಎಲ್ಲರಿಗೂ ಕೆಲಸವಾದರೆ, ಎಲ್ಲರೂ ಉದ್ಯೋಗಿಗಳಾದರೆ, ಯಾವುದಾದರೂ ರೀತಿಯಲ್ಲಿ ಉದ್ಯೋಗವನ್ನು ಮಾಡುತ್ತಿದ್ದರೆ ಆ ದೇಶ ಅಭಿವೃದ್ಧಿಯಾಗುತ್ತದೆ. ಇದು ಇಂತಹ ಕಾರ್ಪೊರೇಟ್ ಸಂಸ್ಥೆಗಳು ತಮಗೆ ಬೇಕಾದವರನ್ನು ಮಾತ್ರ ಕೆಲಸಕ್ಕೆ ಸೇರಿಸಿಕೊಂಡು ಅವರಿಗೆ ಉದ್ಯೋಗ ಕೊಡುತ್ತದೆ. ಉಳಿದ ಸಾಮಾನ್ಯ ಜನಕ್ಕೆ ಅಲ್ಲಿ ಉದ್ಯೋಗ ಸಿಗದೇ ಇರುವುದರಿಂದ ಅವರು ಕಷ್ಟ ಅನುಭವಿಸ್ತಾರೆ, ದೇಶದ ಅಭಿವೃದ್ಧಿಗೆ ತೊಡಕಾಗುತ್ತಿದೆ. ಅಂದರೆ ಒಂದು ಯಾವುದೇ ದೇಶದಲ್ಲಿ ನಿರುದ್ಯೋಗಿಗಳಿರುವುದಿಲ್ಲವೋ ಆ ದೇಶ ಬೇಗನೆ ಅಭಿವೃದ್ಧಿಯಾಗುತ್ತದೆ. ಈಗ ನಾ ಈ ಸ್ಥಿತಿಯಲ್ಲಿ ನಾವು ಮುಂದುವರೆದರೆ ಮುಂದೊಂದು ದಿನ ನಾವು ಬಡದೇಶವಾಗಿ ಮತ್ತೆ ಹಿಂದಿನ ಸ್ಥಾನಕ್ಕೆ ಹೋಗಬೇಕಾಗುತ್ತದೆ ಎಂಬುದನ್ನು ಎಲ್ಲರೂ ತಿಳಿದುಕೊಂಡು ನಾವು ಯಾವ ಯಾರಿಗೆ ಮತ ನೀಡಬೇಕು, ಯಾರನ್ನು ಆಯ್ಕೆ ಮಾಡ್ಕೋಬೇಕು, ಜಾತಿ ಧರ್ಮವನ್ನು ಹೇಳಿಕೊಂಡು ನಾವು ಅಥವಾ ಇನ್ನೊಂದು ವಿಚಾರವನ್ನು ಹೇಳಿ ಇಟ್ಟುಕೊಂಡು ನಾವು ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಕಳುಹಿಸಬಾರದು. ನಾವು ಸರಿಯಾದ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಕಳಿಸುವುದರಿಂದ ಕಾರ್ಪೊರೇಟ್ಗಳ ಇಂತಹ ಅಧಿಕಾರವನ್ನು ನಾವು ಅಧಿಕಾರವನ್ನು ನಾವು ವಿಕೇಂದ್ರೀಕರಣಗೊಳಿಸಿ ಕಾರ್ಪೊರೇಟ್ಗಳ ಸಹಕಾರ ಸದಾ ದೊರೆಯುವಂತೆ ಮಾಡಿಕೊಂಡು ಸರ್ಕಾರಕ್ಕೂ ಕಾರ್ಪೊರೇಟಿಗೂ ಅಂತಹ ಆಡಳಿತಾತ್ಮಕ ಯಾವುದೇ ಸಂಬಂಧ ಇರಬಾರದೆಂಬುದೇ ಸಾಮಾನ್ಯ ಜನರಿಗೆ ಒಳ್ಳೆಯದಾಗುವಂಥ ವಿಷಯ. ಅಂತಹ ವಿಷಯಗಳನ್ನು ಅರಿತುಕೊಂಡಾಗಲೇ ಭಾರತ ದೇಶ ಇನ್ನಷ್ಟು ಅಭಿವೃದ್ಧಿಯಾಗಲು ಸಾಧ್ಯ ಎಂಬುದನ್ನು ಪ್ರತಿಯೊಬ್ಬರೂ ಅರಿತುಕೊಂಡಾಗ ಪ್ರಜಾಪ್ರಭುತ್ವ ಬಲಗೊಂಡು ನಮ್ಮ ಆರ್ಥಿಕ ಸ್ಥಿತಿಯು ಉತ್ತಮಗೊಂಡು ನಿರುದ್ಯೋಗ ಸಮಸ್ಯೆಯು ಕಡಿಮೆಯಾಗಿ ನಾವು ಹಂತ ಹಂತವಾಗಿ ಮತ್ತಷ್ಟು ಮೇಲೇರಿ ನಮ್ಮ ದೇಶವನ್ನು ಸದೃಢ ರಾಷ್ಟ್ರವನ್ನಾಗಿ ಮಾಡಲು ಸಾಧ್ಯ. ಯಾರೋ ಏನೋ ಹೇಳಿದರೂ ಅವರ ಮಾತಿನಂತೆ ನಾವು ನಡೆದುಕೊಂಡಾಗ ನಾವು ಹೀಗೆ ಕಾರ್ಪೊರೇಟ್ಗಳ ಕೈಗೊಂಬೆಯಾಗಿ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಮತ್ತಷ್ಟು ಅಧೋಗತಿಗೆ ಹೋಗುವುದರಲ್ಲಿ ಅನುಮಾನವಿಲ್ಲ. ಆದುದರಿಂದ ಪ್ರತಿಯೊಬ್ಬರೂ ಎಚ್ಚರಗೊಂಡು ಈ ರೀತಿಯಲ್ಲಿ ನಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಿಕೊಳ್ಳಲು ಹಾಗೂ ನಮ್ಮ ಸಾರ್ವಜನಿಕ ಸ್ವತ್ತುಗಳನ್ನು ಉಳಿಸಿಕೊಳ್ಳಲು ನಾವೆಲ್ಲರೂ ನಮ್ಮ ದೇಶ ಅತಿ ಬೇಗನೆ ಬಲು ಬೇಗನೆ ಅಭಿವೃದ್ಧಿಯಾಗುತ್ತದೆ ಎಂಬುದರಲ್ಲಿ ಅನುಮಾನ ಇಲ್ಲ. ಇಂತಹ ವಿಚಾರಗಳು ನಿಮಗೆ ಇಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.